Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆನೇ ರೆಡಿ ಆಗ್ತಾಯಿದ್ದೀನಿ. ಸೊ ಎಲ್ಲಿಗೆ ಅಂತ ಮುಂದೆ ತಿಳಿಸ್ತೀನಿ. ಎಲ್ಲ ರೆಡಿಯಾಗಿ ಆಗಿದೆ. ಹಾಗೇನೇ ಈಗ ರೆಡಿಯಾಗಿ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಸಿಗಂದೂರಿಗೆ ಹೋಗ್ತಾ ಇದ್ದೀವಿ. ಒನ್ ಡೇ ಟ್ರಿಪ್ ಅಂತ ಹೇಳ್ಬೋದು. ಸೊ ಫಸ್ಟು ಅಮ್ಮನ ಮನೆಯಿಂದ ನಾವು ಬಸ್ ಸ್ಟ್ಯಾಂಡಿಗೆ, ಶಿವಮೊಗ್ಗದ ಬಸ್ ಸ್ಟ್ಯಾಂಡಿಗೆ ಫಸ್ಟ್ ಒಂದು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹಾಗೆಯೇ ಬಸ್ ಸ್ಟ್ಯಾಂಡಿಗೆ ಹೋಗಿದ್ವಿ. ಸೊ ಬಸ್ ಕೂಡ ರೆಡಿಯಾಗಿತ್ತು. ಸ್ವಲ್ಪ ಜನ ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ರಜೆ ಅಲ್ವಾ, ಹಂಗಾಗಿ ಸ್ವಲ್ಪ ಜನ ಜಾಸ್ತಿನೇ ಇದ್ದರು ಸಿಗಂದೂರಿಗೆ. ಸೊ ಫಸ್ಟೊಂದು ಬಸ್ ಹತ್ತಿದ್ವಿ, ಅದು ರಶ್ ಆಗಿತ್ತು ಅಂತ ಅಂದ್ಬಿಟ್ಟು ಹತ್ತಲಿಲ್ಲ. ಸಾಗರಕ್ಕೆ ಹೋಗ್ಬೇಕು ಫಸ್ಟು. ಸೊ ಸಾಗರ ಇರೋದು ಒಂದು 65 ಕಿಲೋಮೀಟರ್ಸು ಶಿವಮೊಗ್ಗದಿಂದ. ಸೊ ನೆಕ್ಸ್ಟ್ ನಾವು ಬಸ್ ಸಿಕ್ತು, ಬಸ್ಸಿಂದ ಹೋಗ್ತಾ ಇದ್ದೀವಿ ಈಗ. ಸೊ ಇದು ನಾನು ಅವಾಗೆಲ್ಲ ಓಡಾಡಿದ್ದಂಥ ಏರಿಯಾ ಗೋಪಾಳ ಅಂತ. ನಾನು ಓಡಾಡಿದ್ದಕ್ಕೂ ಇವಾಗಕ್ಕೂ ತುಂಬ ವ್ಯತ್ಯಾಸ ಇದೆ. ಹಾಗೆ ಇದು ಸಿಂಹಧಾಮ ಲಯನ್ ಸಫಾರಿ. ಸೊ ಇದು ಕೂಡ ಹೋಗ್ಬೋದು ಒಂದು ದಿನಕ್ಕೆ, ಆರಾಮಾಗಿ ಮಕ್ಕಳು ಕರ್ಕೊಂಡು ಎಲ್ಲನೂ ನೋಡ್ಕೊಂಬರ್ಬೋದು. ಹಾಗೆಯೇ ಈಗ ನಾವಿಲ್ಲಿ ಇದು ಆನಂದಪುರ ಅಂತ. ಸೊ ಇದಾದಮೇಲೆ ಸಾಗರ. ಈಗ ಸಾಗರಕ್ಕೆ ಬಂದ್ವಿ. ಬಂದ್ಬಿಟ್ಟು ಅಲ್ಲಿ ಟಿಫನ್ ಮಾಡ್ತಾಯಿದ್ದೀವಿ. ಯಾಕೆಂತಂದರೆ ಲೇಟ್ ಆಗಿಬಿಡುತ್ತೆ, ಮತ್ತು ಸಿಗಂದೂರಿಗೆ ಹೋದರೆ ಅಲ್ಲಿ ತಿಂಡಿ ಎಲ್ಲ ತಿನ್ನೋಕ್ಕಾಗಲ್ಲ. ಅದಕ್ಕೆ ಯಾರು ನೀವು ಹೋಗೋದಾದರೆ ಸಾಗರದಲ್ಲೇ ನೀವು ಟಿಫನ್ನ ಮಾಡ್ಕೊಂಬಿಡಿ. ಆದಷ್ಟು ಓನ್ ವೆಹಿಕಲಲ್ಲಿ ಹೋದರೆ ತುಂಬಾ ಒಳ್ಳೆಯದು. ಇಲ್ಲ ಬಸ್ ಅಂದರೆ ತುಂಬ ಕಡೆ ಇಳಿದು ಹತ್ತಿ ಮಾಡಬೇಕು. ಈಗ ರಜೆ ಇರುತ್ತಲ್ವ, ಕೆಲವೊಂದು ಕಡೆ ಟ್ರಿಪ್ ಹಾಕ್ಬೋದು. ಹಾಗೆ ನಾವು ಟಿಫನ್ ಪೂರಿ ಮತ್ತು ಪಲಾವು, ಹಾಗೆಯೇ ಮಂಗಳೂರು ಬನ್ಸ್ ಕೂಡ ತೊಗೊಂಡಿದ್ವಿ. ಸೊ ಎಲ್ಲನೂ ಚೆನ್ನಾಗಿತ್ತು. ಬಸ್ಸಿನೂ ಬಂದಿರಲಿಲ್ಲ. ಸೊ ಎಲ್ಲನೂ ಫಸ್ಟ್ ಟಿಫನ್ ಮಾಡ್ಕೊಂಬಿಟ್ವಿ. ಸಾಗರದಿಂದ ಮತ್ತೆ ನಾವು ಸಿಗಂದೂರಿಗೆ ಬಸ್ಸಿಗೆ ಹತ್ತಬೇಕು. ಸಾಗರದಿಂದ ಸಿಗಂದೂರು ಮತ್ತು ಒಂದು 35 ಕಿಲೋಮೀಟರ್ ಆಗುತ್ತೆ. ಅದು ಪರವಾಗಿಲ್ಲ. ಬಟ್ ಶಿವಮೊಗ್ಗದಿಂದ ಸಾಗರ ಸ್ವಲ್ಪ ದೂರ, 65 ಕಿಲೋಮೀಟರ್ಸು, ಒಂದು 2 ಅವರ್ಸ್ ಜರ್ನಿ ಬೇಕು ಬಸ್ಸಲ್ಲಿ ಹೋಗೋದಾದರೆ. ಓನ್ ವೆಹಿಕಲ್ ಆದರೆ ಒಂದೊಂದು 1.5 ಡೇ ಸಾಕಾಗುತ್ತೆ. ಸೊ ಟಿಫನ್ ಎಲ್ಲ ಆಯಿತು. ಹಾಗೆಯೇ ನಾವು ಸಿಗಂದೂರು ಬಸ್ಸಿಗೆ ಹತ್ತಿದ್ದೀವಿ. ಎಲ್ಲ ಕಡೆ ಗೌರ್ಮೆಂಟ್ ಬಸ್ ಫೆಸಿಲಿಟಿ ಇದೆ. ಸೊ ಹೋಗ್ಬೋದು ಆರಾಮಾಗಿ. ಗೌರ್ಮೆಂಟ್ ಬಸ್ಸು ಸಿಗುತ್ತೆ ಆ ಕಡೆ, ಪ್ರೈವೇಟ್ ಬಸ್ಗಳು ಇದ್ದಾವೆ. ಸೊ ನಮಗೆಲ್ಲ ಕಡೆ ಗೌರ್ಮೆಂಟ್ ಬಸ್ ಸಿಕ್ತು. ಸೊ ಹಂಗಾಗಿ ನಾವು ಗೌರ್ಮೆಂಟ್ ಬಸ್ಸಿಗೆ ಹತ್ತಿದ್ವಿ. ಹಾಗೆಯೇ ಇವಾಗ ಸ್ಕೀಮ್ ಇದೆಯಲ್ಲ, ಫ್ರೀ ಬೇರೆ, ಸೊ ಹಂಗೆ ಲೇಡೀಸೇ ಜಾಸ್ತಿ ಹೋಗಿದೆ. ಹಂಗಾಗಿ ಗೌರ್ಮೆಂಟ್ ಬಸ್ಸು ಸ್ವಲ್ಪ ಯೂಸ್ ಆಯಿತು ಅಂತ ಹೇಳ್ಬೋದು. ಹಾಗೆಯೇ ಹೊರಟ್ವಿ ಎಲ್ಲರೂ.
ಇದಾದಮೇಲೆ ನೆಕ್ಸ್ಟು ಈಗ ನಾವು ಬಂದ್ವಿ. ಸೊ ಇದು ಸಿಗಂದೂರು. ಸಿಗಂದೂರಿಗೆ ಅಷ್ಟೇ ಸಾಗರದಿಂದ ಒಂದು 35 ಕಿಲೋಮೀಟರ್ಸ್ ಆಗುತ್ತೆ. ಸೊ ಬೇಗನೆ ಬಂದ್ವಿ ನಾವು ಮನೆ ಬಿಟ್ಟ ಕರೆಕ್ಟ್ ನಾವು ಬಸ್ಸು ಸಾಗರಕ್ಕೆ, ಶಿವಮೊಗ್ಗದಿಂದ ಸಾಗರಕ್ಕೆ ಬಸ್ ಬಿಟ್ಟಾಗ 8 ಗಂಟೆ. ಸೊ ಇಲ್ಲಿ ಬಂದಾಗ ಸಿಗಂದೂರಿಗೆ ಒಟ್ಟು 12:30 ಆಗಿತ್ತು. ಸೊ ಸಾಗರ ಸಿಗಂದೂರಿಗೆ ಬಂತು. ಸಿಗಂದೂರಿಂದ ಸ್ವಲ್ಪ ಡೌನಲ್ಲಿ ಇಳಿದು ಹೋದರೆ ನಮಗೆ ಲಾಂಚ್ ಸಿಗುತ್ತೆ. ಇಲ್ಲಿಂದ ಮತ್ತೆ ನಾವು ಇದ್ರೊಳಗೆ ಹೋಗಬೇಕು, ಲಾಂಚ್ ಒಳಗೆ. ಇಲ್ಲಿ ಇವಾಗ ಕಾಮಗಾರಿ ನಡೀತಾ ಇದೆ, ಬ್ರಿಡ್ಜ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಸೊ ಇವಾಗ ಅದಕ್ಕೂ ಮುಂಚೆ ಈ ರೀತಿ ಒಂದು ಈ ಬೋಟ್ ಥರ ಇರುತ್ತಲ್ಲ, ಅದರೊಳಗೆ ಇವಾಗ ಕರ್ಕೊಂಡು ಹೋಗ್ತಿದ್ದಾರೆ ಸದ್ಯಕ್ಕೆ. ಸೊ ಆಲ್ರೆಡಿ ಇಲ್ಲಿಯೂ ಬ್ರಿಡ್ಜ್ ಎಲ್ಲ ಮಾಡ್ತಾ ಇದ್ದಾರೆ. ಇದು ಶರಾವತಿ ಹಿನ್ನೀರು, ಬ್ಯಾಕ್ ವಾಟರ್ ಅಂತಾರಲ್ಲ ಶರಾವತಿ, ಅದು ಇದು ಬ್ಯಾಕ್ ವಾಟರು. ಸೊ ತುಂಬ ಜನ ನೋಡಿರ್ತಾರೆ ಸಿಗಂದೂರು, ನೋಡದೇ ಇದ್ದವರಿಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಇದು ಬ್ಯಾಕ್ ವಾಟರು. ಈ ಬ್ಯಾಕ್ ವಾಟರಿಗೆ ಬ್ರಿಡ್ಜ್ನ ಕಟ್ತಾ ಇದ್ದಾರೆ ಇವಾಗ. ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ನೋಡಿ ಈ ರೀತಿ ಒಂದು ಲಾಂಚ್ ಇರುತ್ತಲ್ಲ, ಅದು ಬೋಟ್ ಟೈಪು. ಸೊ ಅದರೊಳಗೆ ಹೋಗ್ತಾರೆ ಜನ. ಸೊ ಅದರೊಳಗೆ ಎಲ್ಲನೂ ಹಾಕ್ಕೊತಾರೆ, ಕಾರು ಅಂದರೆ ಸ್ವಂತ ವೆಹಿಕಲ್ಸ್ ಇದ್ದವ್ರನ್ನ ಈ ರೀತಿ ಹೋಗ್ತಾರೆ. ಇದು ನೋಡಿ, ಇದು ಖಾಲಿ ಇದೆ. ಒಂದು ಫಿಲ್ ಆದ ತಕ್ಷಣ ಇನ್ನೊಂದು, ಅದು ಫಿಲ್ ಆದ ತಕ್ಷಣ ಅದು ಹೋಗುತ್ತೆ, ಆಮೇಲೆ ಇನ್ನೊಂದು ಬರುತ್ತೆ. ಇದು ರೈನ್ಬೋ ಕಾಣ್ತಾ ಇದೆ, ಆ ನೀರೇನು ಹೋಗ್ತಾ ಇದೆಯಲ್ಲ ಅದು ರೈನ್ಬೋ ಕಾಣ್ತಾ ಇದೆ. ಒಂಥರ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಒಳ್ಳೆ ಎಂಜಾಯ್ಮೆಂಟ್ ಸಿಗುತ್ತೆ. ಇದೊಂಥರ ಎಲ್ಲ ಹೊಸದು, ನಾವೆಲ್ಲ ನೋಡಿದ್ದೀವಿ ಸಿಗಂದೂರು. ನಾನೊಂದು 3ರಿಂದ 4 ಸರಿ ನೋಡಿದ್ದೀನಿ, ಬಟ್ ನನ್ನ ಮಕ್ಕಳಿಗೆ ಕರ್ಕೊಂಡು ಹೋಗಿರಲಿಲ್ಲ. ಸೊ ಅದು ಹೆಂಗೆ ಹೋಗ್ತಿದ್ವಲ್ಲ ಹಾಗೆ ಹೋಗಿದ್ವಿ ಎಲ್ಲರೂ. ನೋಡಿ ಇದು ಬ್ರಿಡ್ಜ್ನ ಕಟ್ತಾ ಇದ್ದಾರೆ. ಇದು ನಿಜವಾಗ್ಲೂ ಈ ನೀರಿಟ್ಕೊಂಡು ಬ್ರಿಡ್ಜ್ ಕಟ್ಟೋದು ಅಷ್ಟು ಸುಲಭವಾದ ಮಾತಲ್ಲ. ಆಮೇಲೆ ಬ್ಯಾಕ್ ವಾಟರ್ ಬೇರೆ, ಇದು ತುಂಬಾ ಆಳನೇ ಇರುತ್ತೆ, ಬಟ್ ಏನು ಬಿದ್ದರೂ ಅದು ಸಿಗೋದೇ ಡೌಟು. ಸೊ ನೋಡಿ ನಾವಿಲ್ಲಿ ತುಂಬಾ ರಶ್ ಇರುತ್ತೆ. ಎಷ್ಟು ಈ ರೀತಿ ಲಾಂಚ್ ಬರುತ್ತೆ ಅಷ್ಟು ಲಾಂಚ್ಗಳು ಬ್ಯುಸಿ ಇದ್ವು ನಾವು ಹೋದಾಗ. ನೋಡಿ ಈ ರೀತಿ ಆ ಇದರೊಳಗೇನೆ ಎಲ್ಲನೂ ಹಾಕ್ಕೊತಾರೆ. ಈ ರೀತಿ ಕಾರು, ಆಮೇಲೆ ಬಸ್ಸು, ಅದೇನೇ ಸ್ವಂತ ವೆಹಿಕಲಲ್ಲಿ ಏನು ತಂದರೆ ಬೈಕು ಎಲ್ಲನೂ ಹಾಕ್ಕೊತಾರೆ. ನೋಡಿ ಅದಿದೆಯಲ್ಲ ಅದು ಇದು ದ್ವೀಪ. ಆ್ಯಕ್ಚುಲಿ ಅಲ್ಲೆಲ್ಲ ನೀರಿರುತ್ತೆ. ಈಗ ಸ್ವಲ್ಪ ಮಳೆಗಾಲ ಕಮ್ಮಿ ಅಲ್ಲ, ಅದಕ್ಕೋಸ್ಕರ ನೀರೆಲ್ಲ ಸ್ವಲ್ಪ ಖಾಲಿಯಾಗಿದೆ ಅಷ್ಟೇ. ಬಟ್ ಯಾವಾಗಲೂ ನೀರಂತೂ ಇದ್ದೇ ಇರುತ್ತೆ. ಇದು ಶರಾವತಿ ನೀರು, ಶರಾವತಿ ನದಿ. ಸೊ ಇದ್ರ ಬ್ಯಾಕ್ ವಾಟರ್ ಇದು ತುಂಬಾ ಇದೆ, ಅದು ಎಲ್ಲಿಂದ ಎಲ್ಲಿವರೆಗೂ ಇದೆ ಗೊತ್ತಾ. ಹಾಗೆಯೇ ಮತ್ತೆ ನಾವು ಅಲ್ಲಿ ಇಳ್ಕೊಂಡು ಅಲ್ಲಿಂದ ಮತ್ತೆ ನಾವು ಒಂದು 6 ಕಿಲೋಮೀಟ್ರ್ ಆಗುತ್ತೆ. ಸೊ 6 ಕಿಲೋಮೀಟ್ರ್ ಮತ್ತೆ ನಾವು ಇನ್ನೊಂದು ಬಸ್ಸಿಗೆ ಹೋದ್ವಿ. ಅಲ್ಲಿ ಒಂದು 10 ರುಪೀಸನ್ನು ತಗೊಂಡ್ರು ನಮಗೆ.
ಈಗ ಬಂದ್ವಿ ದೇವಸ್ಥಾನಕ್ಕೆ. ಇದು ದೇವಸ್ಥಾನದ ಎಂಟ್ರೆನ್ಸು. ಬಿಸಿಲು ಅಂದರೆ ಯಪ್ಪ ದೇವರೇ, ಕಾಲು ಇಡೋಕ್ಕಾಗ್ತಿಲ್ಲ ಆ ಬಿಸಿಲಲ್ಲಿ. ಈಗ ಸ್ಲಿಪ್ಪರ್ ಹಾಕ್ಕೊಂಡಿದ್ದೀವಿ. ಸೊ ಒಳಗೆ ಹೋದ್ವಿ. ಒಳಗೆ ಹೋದ್ಮೇಲೆ ಅಲ್ಲಿ ಸ್ಲಿಪ್ಪರ್ ಕೊಟ್ಬಿಟ್ಟು ಹೋಗ್ಬೇಕು ದೇವಸ್ಥಾನಕ್ಕೆ. ನಿಜವಾಗ್ಲೂ ಒಳ್ಳೆ ಬೆಂಕಿ ಮೇಲೆ ಕಾಲಿಟ್ಟಂಗೆ ಆಗೋದು ನೋಡಿ. ಇಲ್ಲಿ ಸ್ಲಿಪ್ಪರ್ ಕೊಡಬೇಕು. ಸೊ ಇಲ್ಲಿ ಸ್ಲಿಪ್ಪರು, ಬ್ಯಾಗು ಏನೇ ಕೊಡೋದಿದ್ರು ಕೊಡಬೇಕು. ಕೊಟ್ಬಿಟ್ಟು ಇಲ್ಲಿ ನೋಡಿ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಹೂವು ತೊಗೊಬೇಕು ಹೊರಗೇನೆ. ಮಡ್ಲಕ್ಕಿ ತೊಗೊಂಡಿಲ್ಲ ಅಂದರೆ ಅಲ್ಲೇ ಒಳಗೆ ಸಿಗುತ್ತೆ ಮಡ್ಲಕ್ಕಿ ಎಲ್ಲ. ಸೊ ಹೂವು ಒಂದು ತೊಗೊಬೇಕಷ್ಟೇ. ಕಾಯಿ ಎಲ್ಲ ಅಷ್ಟೇ, ಕಾಯಿ ಹಣ್ಣು ಕಾಯಿ ಮಾಡಿಸೋರು ಅಲ್ಲೇ ಒಳಗೇ ಸಿಗುತ್ತೆ ಹಣ್ಣು ಕಾಯಿ ಎಲ್ಲ. ಸೊ ಮಾಡಿಸೋರು ಅಲ್ಲೇ ಆರಾಮಾಗಿ ಮಾಡಿಸ್ಕೊಬೋದು. ಹಾಗೆಯೇ ನಾವಿಲ್ಲಿ ದೇವಸ್ಥಾನದೊಳಗೆ ಹೋಗ್ತಾ ಇದ್ವಿ. ದೇವಸ್ಥಾನದೊಳಗೆ ಹೋಗ್ತಾ ಇದ್ವಿ, ಬಟ್ ಅಲ್ಲಿ ವಿಡಿಯೋ ಒಳಗೆ ಮಾಡೋಂಗಿಲ್ಲ ಒಳಗೆಲ್ಲ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಬಂದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಕೂತಿದ್ವಿ ಸ್ವಲ್ಪ ಆರಾಮಾಗಿ. ಹಾಗೇನೆ ಅಲ್ಲಿ ಮದುವೆ ಕೂಡ ನಡೀತಾ ಇತ್ತು ನೋಡಿ ಇಲ್ಲಿ. ಅದೇನು ಛತ್ರ ಕಾಣ್ತಿದೆಯಲ್ಲ, ಅಲ್ಲಿ ಮದುವೆನೂ ಮಾಡ್ತಾರೆ. ಸೊ ದೇವ್ರ ರೂಪ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡ್ತಿದ್ರೆ ನಿಜವಾಗ್ಲೂ ಅದು ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದರು. ಹಾಗೆಯೇ ಅಲ್ಲಿ ಊಟ ಕೂಡ ಕೊಡ್ತಾರೆ, ಮಧ್ಯಾಹ್ನದ ಊಟ ಮತ್ತು ಬೆಳಗ್ಗೆ ತಿಂಡಿ ಕೂಡ ಕೊಡ್ತಾರೆ. ಸೊ ನೀವು ಬೇಗ ಹೋದರೆ ನೀವು 7ರಿಂದ 9ರವರೆಗೂ ತಿಂಡಿ, ಮಧ್ಯಾಹ್ನ ಊಟ ಇರುತ್ತೆ 12ರಿಂದ 3 ಗಂಟೆವರೆಗೂ. ಸೊ ಅನ್ನ ಸಾರು, ಪಾಯಸ ಮತ್ತು ಮೊಸರನ್ನ ಕೊಟ್ಟಿದ್ದರು ನಮಗೆ. ಹಾಗೆಯೇ ಮತ್ತೆ ನಾವು ಎಲ್ಲನೂ ಮತ್ತೆ ದಾಟ್ಕೊಂಡು ಬಂದ್ವಿ. ಸೊ ಇನ್ನೂ ಲಾಂಚ್ ಬಂದಿರಲಿಲ್ಲ. ಸೊ ಹಂಗಾಗಿ ಇಲ್ಲಿ ನಾವು ಸ್ವಲ್ಪ ನೀರಲ್ಲಿ ಆಟ ಆಡ್ತಿದ್ದೀವಿ ಅಷ್ಟೇ. ಬಟ್ ಇದು ಆಳ ಇರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಹೋದರೆ, ಮುಂದಕ್ಕೆ ಹೋಗಬಾರ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ಒಂದು ಒನ್ ಡೇ ಟ್ರಿಪ್. ಸೊ ನೀವು ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಓನ್ ವೆಹಿಕಲ್ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಈಗಂತೂ ರಜೆ ಇದೆಯಲ್ಲ ಮಕ್ಕಳಿಗೆ, ಸೊ ಆರಾಮಾಗಿ ಹೋಗಿ ಬರ್ಬೋದು. ಈ ಒಂದು ಅಪ್ಪ ಹತ್ತಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ, ಫುಲ್ಲು ಬೆವರು ಹೋಗ್ತಿದ್ದೀನಿ, ಬೆವ್ತು ಹೋಗ್ತಿದ್ದೀನಿ ನಾನಂತೂ. ಅಪ್ಪ ಅಷ್ಟು ದಪ್ಪಿತ್ತು ಅದು. ಸೊ ಮುಂದಿನ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಬಾಯ್.